Dharwad ಜಿಲ್ಲೆಯ 525 ವಿಶೇಷ ಚೇತನರಿಗೆ ದಾಖಲೆಯ ತ್ರಿಚಕ್ರ ವಾಹನ ವಿತರಣೆಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, Karnataka ಕಾಲೇಜು ಮೈದಾನದಲ್ಲಿ ಈಗಾಗಲೇ ವಿಶೇಷ ಚೇತನರಿಗೆ ಮೋಟಾರ್ ಸೈಕಲ್ ನೀಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ವಾಹನ ವಿತರಣೆಗೆ ಮಾಡಿದ್ದು, ಸಿಎಂ ಸಿದ್ದರಾಮಯ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ.
2011ನೇ ಸೆನ್ಸಸ್ ಪ್ರಕಾರ ಭಾರತ ದೇಶದಲ್ಲಿ 121 ಕೋಟಿ ಸಂಖ್ಯೆಯಲ್ಲಿ ಸುಮಾರು 2.21 ಇರ್ತಕ್ಕಂಥ ಈ ನಮ್ಮ ಭಾರತ ದೇಶದ 121 ಕೋಟಿ ಸಂಖ್ಯೆಯಲ್ಲಿ 2.21 ಸಂಖ್ಯೆ ಡಿಸೇಬಲ್ ಆಗಿದ್ದಾರೆ. ವಿಶೇಷವಾಗಿ 2.6 ಕೋಟಿ ಅಲ್ಲಿರ್ತಕ್ಕಂಥವ್ರು ಮೇಲಾಗಿದ್ದಾರೆ. ಆಮೇಲೆ ವಿಶೇಷವಾಗಿ ಟೋಟಲ್ ಪಾಪ್ಯುಲೇಷನ್ ನಾವು ನೋಡ್ತಾ ಹೋದ್ರೆ 2.6 ಕೋಟಿಯಲ್ಲಿ ಮೇಲಿದ್ರೆ ಸುಮಾರು 0.81.
ಈ ಕಾರ್ಮಿಕರ ನೋಂದಣಿ ಪ್ರಕ್ರಿಯೆ, ಅದರ ಚಾಲನಾ ಕಾರ್ಯಕ್ರಮ, ಈ ಕಾರ್ಯಕ್ರಮಗಳನ್ನ ಜಿಲ್ಲಾ ಆಡಳಿತದ ವತಿಯಿಂದ ಸಂತೋಷ್ ಲಾಡ್ ಅವರು ಮತ್ತು ಅಧಿಕಾರಿಗಳು ಏರ್ಪಾಡನ್ನು ಮಾಡಿದ್ದಾರೆ. ನಾನು ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ. ಸಂತೋಷ್ ಲಾಡ್ ಅವರು ಒಬ್ಬ ಉತ್ಸಾಹಿ ಸಚಿವ, ಬಡಜನರ ಬಗ್ಗೆ, ಕಾರ್ಮಿಕರ ಬಗ್ಗೆ ಅಪಾರವಾದಂತಹ ಕಾಳಜಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಹಿಂದೆನೂ ಕೂಡ ಕಾರ್ಮಿಕ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ನಾನು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಕಾರ್ಮಿಕ ಇಲಾಖೆಯನ್ನು ಕೊಟ್ಟಿದ್ದೆ ಅವರಿಗೆ. ಈಗಲೂ ಕಾರ್ಮಿಕ ಸಚಿವರಾಗಿದ್ದಾರೆ. ಇಡೀ ದೇಶದಲ್ಲಿ ಈ ದೇಶದ ಸಂಪತ್ತನ್ನ ಉತ್ಪಾದನೆ ಮಾಡೋರು. ಪ್ರಜಾಪ್ರಭುತ್ವ ಗಟ್ಟಿಯಾಗಿ ಉಳಿಬೇಕಾದ್ರೆ, ಈ ಸೌಧ ಗಟ್ಟಿಯಾಗಿ ಉಳಿಬೇಕಾದ್ರೆ ಅಸಮಾನತೆಯನ್ನು ತೊಡೆದಾಕ್ಲೇಬೇಕು, ಬರಬೇಕಾಗ್ತದೆ. ಇವತ್ತು 137 ಜನ ಉದ್ಯಮಿಗಳು ಅವರ ಎಂತ ಫಂಡ್ ಅದು, CSR fund ನಲ್ಲಿ.